ಆಕಾಶವಾಣಿ.
ಬಾಗಿಲೊಳು ಕೈ ಮುಗಿದು ಒಳಗೆ ಬಾಯಾತ್ರಿಕನೇ.
ಶಿವಮೊಗ್ಗ ಜಿಲ್ಲೆ ಪ್ರವಾಸಿ ತಾಣ ವಿಶೇಷ ಕಾರ್ಯಕ್ರಮ ಸರಣಿ ಪ್ರಸ್ತುತಪಡಿಸುತ್ತಾರೆ M.N.ಸುಂದರ್ ರಾಜ್.
ಕೇಳುಗರೆ, ಪ್ರತಿ ಗುರುವಾರ ನಾವು ನಿಮಗೆ ಶಿವಮೊಗ್ಗ ಜಿಲ್ಲೆಯ ಪ್ರವಾಸಿ ತಾಣ ಈ ಮಾಲಿಕೆಯಲ್ಲಿ ಶಿವಮೊಗ್ಗದ ಸುತ್ತಮುತ್ತಲು ಇರತಕ್ಕಂತಹ 10 ಹಲವು ಪ್ರದೇಶಗಳ ಪರಿಚಯವನ್ನು ಮಾಡಿಕೊಡ್ತಾ ಇದ್ದೀವಿ. ತಾವೂ ಕೂಡ ಆತ್ಮೀಯತೆಯಿಂದ ಇದನ್ನು ಸ್ವೀಕರಿಸಿ ಆನಂದವನ್ನು ಪಟ್ಟು ನಾವು ಹೇಳಿದಂಥ ಸ್ಥಳಗಳಿಗೆ ಭೇಟಿಯನ್ನು ನೀಡ್ತಾ ಇರುವಂಥದ್ದು ತುಂಬ ಸಂತೋಷದ ವಿಷಯ. ಶಿವಮೊಗ್ಗಕ್ಕೆ ಬಂದಂಥವರು ಅಥವಾ ಶಿವಮೊಗ್ಗದಲ್ಲಿ ಇರುವಂಥವರು ಒಂದು ದಿನದ ಪ್ರವಾಸವನ್ನು ಹೇಗೆಲ್ಲ ಕೈಗೊಳ್ಳಬಹುದು ಅನ್ನುವಂಥ ಮಾಹಿತಿ ಸಿಗ್ತಾ ಇರೋದು ತುಂಬ ಅನುಕೂಲ ಆಗ್ತಾ ಇದೆ ಅಂತ ಭಾಳಷ್ಟು ಕೇಳುಗರು ಹೇಳಿದ್ದಾರೆ. ನಿಮಗೆಲ್ಲ ಧನ್ಯವಾದ. ಹಾಗೆಯೇ ನಾವು ಈ ಕಾರ್ಯಕ್ರಮ ಸರಣಿಯಲ್ಲಿ ಶಿವಮೊಗ್ಗದ ಸುತ್ತಮುತ್ತಲು ಇರತಕ್ಕಂಥ ಪ್ರದೇಶಗಳಲ್ಲಿ ಪ್ರಮುಖವಾಗಿ ಜಲಪಾತಗಳಿರ್ಬೋದು, ಅರಣ್ಯಧಾಮಗಳಿರ್ಬೋದು, ಪಕ್ಷಿಧಾಮಗಳಿರ್ಬೋದು, ಇವುಗಳೆಲ್ಲ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ನಮ್ಮ ಶಿವಮೊಗ್ಗ ಒಂದು ರೀತಿಯಲ್ಲಿ ಪ್ರವಾಸಿಗರ ಸ್ವರ್ಗ. ಇಷ್ಟೆಲ್ಲ ಹೇಳಿದ ನಂತರದಲ್ಲಿ ಕೋಟೆ ಮತ್ತು ಕೋಟೆಯ ಸುತ್ತಮುತ್ತಲು ಇರತಕ್ಕಂಥ ಪ್ರದೇಶಗಳ ಬಗ್ಗೆ ಹೇಳದೇ ಇದ್ರಾಗತ್ತಾ? ನಮ್ಮ ಇಂದಿನ ಕಾರ್ಯಕ್ರಮದಲ್ಲಿ ನಾವು ಬಿದನೂರಿನ ಕೋಟೆ ಮತ್ತು ನಗರದ ಸುತ್ತಮುತ್ತಲು ಇರತಕ್ಕಂತಹ ಹಲವು ಪ್ರದೇಶಗಳ ಬಗ್ಗೆ ಮಾಹಿತಿಯನ್ನು ಕೊಡೋ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಈಗ ಅದನ್ನು ನಿಮಗೆ ಸುಂದರ್ರಾಜ್ ಅವರು ತಿಳಿಸ್ಕೊಡ್ತಾರೆ.
ಈಗ ನಾವು ಬಿದನೂರು ಕೋಟೆಯ ಬಗ್ಗೆ ಸ್ವಲ್ಪ ವಿಚಾರಗಳನ್ನು ತಿಳ್ಕೊಳ್ಳೋಣ. ಯಾಕೆಂದರೆ ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ಕೋಟೆ ಕೊತ್ತಳಗಳು ಸಹ ಅತ್ಯಂತ ಪ್ರಸಿದ್ಧಿಯನ್ನು ಪಡೆದಿರ್ತಕ್ಕಂಥವು. ಅದರಲ್ಲಿ ಎದ್ದು ಕಾಣ್ತಕ್ಕಂತಹ ಅತ್ಯಂತ ಪ್ರಸಿದ್ಧವಾಗಿರ್ತಕ್ಕಂಥ ಕೋಟೆ ಅಂದರೆ ಬಿದನೂರು ಕೋಟೆ. ಸಾಮಾನ್ಯವಾಗಿ ಹಿಂದೆಲ್ಲ ರಾಜರುಗಳು ಎಲ್ಲಿ ಕೋಟೆ ಕಟ್ತಾಯಿದ್ರು ಅಂತಂದರೆ ಅತ್ಯಂತ ಎತ್ತರವಾದ ಸ್ಥಳಗಳಲ್ಲಿ ಅಲ್ಲಿ ಕಟ್ತಾಯಿದ್ರು, ಕೋಟೆಗಳನ್ನು ಕಟ್ತಾಯಿದ್ರು. ಯಾಕೆ ಅಂದರೆ ಅದು ಸುರಕ್ಷತೆಯ ದೃಷ್ಟಿಯಲ್ಲಿ ಅತ್ಯಂತ ಅವಶ್ಯಕ ಅಂತ. ಎತ್ತರವಾದ ಸ್ಥಳದಲ್ಲಿದ್ದರೆ ಶತ್ರುಗಳನ್ನು ಸುಲಭವಾಗಿ ನೋಡ್ಬೋದು ಅಂತ. ಆದರೆ ಅದಕ್ಕೆ ತದ್ವಿರುದ್ಧವಾಗಿ ಹೊಸಂಗಡಿಯ ಹೊನ್ನೆ ಕಂಬಳಿ ಅರಸರು ಒಂದು ಕೋಟೆಯನ್ನು ಒಂದು ಸಣ್ಣ ದಿಬ್ಬದ ಮೇಲೆ ಕಟ್ಟಿದರು. ಅದೇ ಈಗ ನಾವು ಹೇಳ್ತಕ್ಕಂತಹ ಬಿದನೂರು ಕೋಟೆ. ಬಿದನೂರು ಕೋಟೆ ಇದು ಶಿವಮೊಗ್ಗದಿಂದ ಸುಮಾರು 84 ಕಿಲೋಮೀಟರ್ ದೂರದಲ್ಲಿ ಮತ್ತು ಈ ಕೊಲ್ಲೂರಿಗೆ ಹೋಗ್ತಕ್ಕಂಥ ದಾರಿಯಲ್ಲಿ ಇರ್ತಕ್ಕಂಥದ್ದು. ಇದು ಒಂದು ಸಣ್ಣ ಕೋಟೆ ಆದರೂ ಸಹ ಬಲಿಷ್ಠವಾಗಿರ್ತಕ್ಕಂಥ ಒಂದು ಕೋಟೆಯಾಗಿತ್ತು ಒಂದು ಕಾಲದಲ್ಲಿ. ಇವತ್ತಿಗೂ ಸಹ ಹೊರಗಡೆ ಕೋಟೆಯ ಹೊರಭಾಗ ಸ್ವಲ್ಪ ನೋಡೋದಕ್ಕೆ ತುಂಬ ಸೊಗಸಾಗಿದೆ ಮತ್ತು ಬಲಿಷ್ಠವಾಗಿ ನಮಗೆ ಕಂಡು ಬರುತ್ತದೆ. ಈ ಕೋಟೆಯನ್ನು ಮೊದಲ ಬಾರಿಗೆ ನಮ್ಮ ಇಕ್ಕೇರಿಯ ಅರಸರು ಅದನ್ನು ವಶಪಡಿಸ್ಕೊಂಡ್ರು. ಕ್ರಿಸ್ತಶಕ 1592ರಿಂದ 1629ರವರೆಗೆ ಆಳಿದ ಹಿರಿಯ ವೆಂಕಟಪ್ಪ ನಾಯಕ ಇದನ್ನು ವಶಪಡಿಸ್ಕೊಂಡು ಅಲ್ಲಿ ತನ್ನ ರಾಜಧಾನಿಯನ್ನಾಗೂ ಮಾಡ್ಕೊಂಡವನು. ಈಗಲೂ ಸಹ ಆ ಕೋಟೆಯ ದ್ವಾರ ಬಹಳ ಸುಭದ್ರವಾಗಿರ್ತಕ್ಕಂಥದ್ದನ್ನು ನಾವು ಕಾಣ್ಬೋದು. ಈ ಬಿದನೂರು ಕೋಟೆ ಯಾತಕ್ಕೆ ಪ್ರಸಿದ್ಧವಾಗಿತ್ತು ಅಂತಂದರೆ, ಇದು ಒಂದು ಆಯಕಟ್ಟಿನ ಜಾಗದಲ್ಲಿ ಇದ್ದಂತಹ ಒಂದು ಕೋಟೆ ಇದು. ಇಲ್ಲಿಂದ ದಕ್ಷಿಣ ಕನ್ನಡ ಜಿಲ್ಲೆಗೆ ಹೋಗ್ತಕ್ಕಂಥದ್ದಾಗಲಿ, ಶಿವಮೊಗ್ಗ ಜಿಲ್ಲೆಯ ಬೇರೆ ಬೇರೆ ಸ್ಥಳಗಳಿಗೆ ಹೋಗ್ತಕ್ಕಂಥದ್ದಾಗಲಿ, ಎಲ್ಲರೂ ಸಹ ಆ ಕೋಟೆಯ ಮಾರ್ಗದಲ್ಲೇ ಹೋಗಬೇಕಾಗಿದ್ದರಿಂದ ಆ ಕೋಟೆ ಬಹಳ ಮಹತ್ವದ ಒಂದು ಸ್ಥಾನವನ್ನು ಗಳಿಸಿತ್ತದು. ವೀರಭದ್ರ ನಾಯಕ 1629ರಲ್ಲಿ ಆಳ್ವಿಕೆಯನ್ನು ಪ್ರಾರಂಭ ಮಾಡಿದ ಮೇಲೆ ಇಕ್ಕೇರಿಯಿಂದ ಈ ಬಿದನೂರಿಗೆ ತನ್ನ ರಾಜಧಾನಿಯನ್ನು ಅವನು ವರ್ಗಾವಣೆ ಮಾಡ್ಕೊಂಡ. ಮೊದಲು ಇಕ್ಕೇರಿ ಕೆಳದಿ ಇಕ್ಕೇರಿ ಅರಸರ ಒಂದು ರಾಜಧಾನಿಯಾಗಿತ್ತು. ವೀರಭದ್ರ ನಾಯಕನ ಕಾಲದಲ್ಲಿ ಇದು ನಗರ, ಅಂದರೆ ಈ ಬಿದನೂರು ಕೋಟೆ, ಬಿದನೂರು ಅಂತಕ್ಕಂಥ ಊರು ಇದು ಕೆಳದಿ ಅರಸರ ಒಂದು ರಾಜಧಾನಿಯಾಗಿ ಮುಂದುವರಿತು. ಅವಾಗ 1645ರಲ್ಲಿ ಶಿವಪ್ಪ ನಾಯಕ ಈ ರಾಜಧಾನಿಯನ್ನು ವಿಸ್ತರಿಸ್ತಾನೆ. ವಿಸ್ತರಿಸಿ ಇಲ್ಲಿ ಅತ್ಯಂತ ಜನಪ್ರಿಯ ರಾಜನಾಗಿ ಇತಿಹಾಸದಲ್ಲಿ ಅವನು ಹೆಸರನ್ನು ದಾಖಲು ಮಾಡಿದ್ದಾನೆ. ಈಗ ಕೋಟೆ ಒಳಗಡೆ ಹೋದರೆ ನಮಗೆ ಯಾವ ಕಟ್ಟಡನೂ ಸಹ ಕಾಣ್ತಾ ಇಲ್ಲ, ಎಲ್ಲ ಬಿದ್ದೋಗಿದೆ, ಅಲ್ಲಿ ಯಾವ ಕಟ್ಟಡನೂ ಇಲ್ಲ. ಆದರೆ ಶಿವಪ್ಪ ನಾಯಕ ದರ್ಬಾರು ನಡೆಸ್ತಿದ್ದ ಅಂತ ಹೇಳೋದಕ್ಕೋಸ್ಕರವಾಗಿ ಒಂದು ವಿಶಾಲವಾಗಿರ್ತಕ್ಕಂಥ ಸಭಾಂಗಣದ ಕುರುಹುಗಳು ಮಾತ್ರ ನಮಗೆ ಕಂಡುಬರುತ್ತೆ. ಕೋಟೆಯ ಮಧ್ಯಭಾಗದಲ್ಲಿ ಒಂದು ಅಕ್ಕ ತಂಗಿಯರ ಹೊಂಡ ಕಾಣುತ್ತೆ. ಆಮೇಲೆ ಆಪತ್ಕಾಲದಲ್ಲಿ ಕೋಟೆಯಿಂದ ತಪ್ಪಿಸ್ಕೊಂಡು ಹೋಗೋದಕ್ಕೋಸ್ಕರವಾಗಿ ಒಂದು ಗುಪ್ತ ದ್ವಾರವನ್ನು ನಿರ್ಮಾಣ ಮಾಡಿದ್ದಾರೆ. ಅಲ್ಲೊಂದು ಮುರಿದ ತುಪಾಕಿ ನಮಗೆ ಅದರ ಒಂದು ಐತಿಹ್ಯವನ್ನು ತಿಳಿಸೋದಕ್ಕೆ ನಮಗೆ ಅಲ್ಲಿ ಮುರಿದು ಬಿದ್ದಿದೆ. ಮತ್ತು ಅರೆಯುವ ಕಲ್ಲನ್ನು ಈಗ ನಾವು ನೋಡ್ಬೋದು. ಇವಿಷ್ಟು ಆ ಕೋಟೆಯ ಒಳಗಡೆ ಹೋದರೆ ನಮಗೆ ಕಂಡು ಬರ್ತಕ್ಕಂತಹ ದೃಶ್ಯ. ಅಲ್ಲಿ ಯಾವ ಕಟ್ಟಡನೂ ಸಹ ಇಲ್ಲದೇ ಇರತಕ್ಕಂಥದ್ದು. ಆನಂತರ ಇದು ಹೈದರಾಲಿ ಮತ್ತು ಟಿಪ್ಪು ಸುಲ್ತಾನ್ ಆಡಳಿತಕ್ಕೆ ಒಳಪಟ್ಟ ಮೇಲೆ ಆ ಬಿದನೂರು ಅಂತಕ್ಕಂಥ ಹೆಸರನ್ನು ಹೈದರ್ ನಗರ ಅಂತ ನಾಮಕರಣ ಮಾಡಿದರು. ಆದರೆ ಈಗ ಆ ಹೈದರ್ ಹೋಗಿ ಬರೀ ನಗರ ಅಂತ ಮಾತ್ರ ಕರೀತಾ ಇದ್ದಾರೆ. ಇದು ಹೊಸನಗರ ತಾಲೂಕಿನಲ್ಲಿರ್ತಕ್ಕಂಥ ಒಂದು ಪುಟ್ಟ ಗ್ರಾಮ ಈಗಾಗಿದೆ. ನಗರದಿಂದ ಕೊಲ್ಲೂರಿಗೆ ಹೋಗುವ ಮಾರ್ಗದಲ್ಲಿ ಇಲ್ಲಿ ಕೆಲವು ಭಾಳ ವಿಶಿಷ್ಟವಾಗಿರ್ತಕ್ಕಂಥ ಸ್ಥಳಗಳಿದೆ. ಸುತ್ತಮುತ್ತ ಇರ್ತಕ್ಕಂಥ ಕೆಲವು ವಿಶಿಷ್ಟವಾದ ಸ್ಥಳಗಳನ್ನು ಸಹ ನಾವು ಈ ನಗರಕ್ಕೆ ಹೋದರೆ ನೋಡಲೇಬೇಕಾಗಿರ್ತಕ್ಕಂಥ ಸ್ಥಳಗಳವು. ಅದರಲ್ಲಿ ಮೊದಲನೇದು ಪಂಚಮುಖಿ ಆಂಜನೇಯನ ದೇವಸ್ಥಾನ. ಒಂದು ಪುಟ್ಟ ದೇವಸ್ಥಾನ ಕೊಲ್ಲೂರಿಗೆ ಹೋಗ್ತಕ್ಕಂಥ ಮಾರ್ಗದಲ್ಲಿ ನಮಗೆ ಸಿಗುತ್ತೆ. ಬಲಗಡೆ ಹೋದರೆ ಅಲ್ಲಿ ಆ ಪಂಚಮುಖಿ ಆಂಜನೇಯನ ದೇವಸ್ಥಾನ ಸಹ ಇತಿಹಾಸ ಪ್ರಸಿದ್ಧವಾಗಿರ್ತಕ್ಕಂಥ ಬಿದನೂರು ಅರಸರ ಕಾಲದಲ್ಲಿ ಇದ್ದಂಥದ್ದು. ಅಲ್ಲಿಂದ ಸ್ವಲ್ಪ ಮುಂದೆ ಹೋದರೆ ನಮಗೆ ಅತ್ಯಂತ ಮನಸ್ಸಿಗೆ ಸಂತೋಷವನ್ನು ನೀಡ್ತಕ್ಕಂತಹ ಒಂದು ನೀರಿನ ಕೊಳ ಸಿಗುತ್ತೆ. ಅದನ್ನು ದೇವಗಂಗೆ ಅಂತ ಕರೀತಾರೆ. ಅದನ್ನು ಆ ದೇವಗಂಗೆ ಕೊಳ ಬಹಳ ಪ್ರಸಿದ್ಧವಾಗಿರ್ತಕ್ಕಂಥದ್ದು. ಯಾಕೆ ಅಂತಂದರೆ ಹಿಂದಿನ ಕಾಲದಲ್ಲಿ ರಾಜರು ಮತ್ತು ರಾಣಿಯರು ಅಲ್ಲಿ ಸ್ನಾನ ಮಾಡೋದಕ್ಕೆ ಆ ಒಂದು ಕೊಳವನ್ನು ಉಪಯೋಗಿಸ್ತಾಯಿದ್ರು. ಈಗಿನ ಒಂದು ಈ ಈಜು ಕೊಳದ ಹಾಗೆ ಅದನ್ನು ಉಪಯೋಗಿಸ್ತಾಯಿದ್ರು. ಇವತ್ತಿಗೂ ಸಹ ಆ ದೇವಗಂಗೆಯಲ್ಲಿರ್ತಕ್ಕಂತಹ ದೊಡ್ಡ ನೀರಿನ ಕೊಳ ಏನಿದೆ, ಭಾಳ ಸೊಗಸಾಗಿರ್ತಕ್ಕಂಥ ಕಲ್ಲಿನಿಂದ ನಿರ್ಮಾಣ ಮಾಡಿರ್ತಕ್ಕಂತಹ, ಸದಾ ಯಾವಾಗಲೂ ನೀರಿನಿಂದ ಕೂಡಿರ್ತಕ್ಕಂತಹ ಒಂದು ಕೊಳ ಆಗಿದೆ. ಇವತ್ತಿಗೂ ಅಲ್ಲಿ ಹೋಗ್ತಕ್ಕಂಥವ್ರು ಅಲ್ಲಿ ಸ್ನಾನ ಮಾಡಿದರೆ ಭಾಳ ಮನಸ್ಸಿಗೆ ಮುದವನ್ನು ಉಂಟು ಮಾಡುತ್ತೆ. ನೆಲಕ್ಕೂ ಸಹ ನೆಲದ ಕಲ್ಲಿನ ಹಾಸನ್ನು ಹಾಸಿದ್ದಾರೆ. ಸಂಪೂರ್ಣವಾಗಿ ಅದನ್ನು ಕಲ್ಲಿನಿಂದಲೇ ಕಟ್ಟಿರ್ತಕ್ಕಂಥದ್ದು. ಮೆಟ್ಟಿಲುಗಳನ್ನು ಕಲ್ಲಿನಿಂದ ಕಟ್ಟಿದ್ದಾರೆ. ಮತ್ತು ಆ ಮಧ್ಯಭಾಗಕ್ಕೆ, ಆ ದೇವಗಂಗೆಯ ಕೊಳದ ಮಧ್ಯಭಾಗಕ್ಕೆ ಹೋಗೋದಕ್ಕೆ ಒಂದು ಕಲ್ಲಿನ ಹಾಸನ್ನು ಸಹ ಅಲ್ಲಿ ಹಾಕಿದ್ದಾರೆ. ಅಲ್ಲೆಲ್ಲ ಹೋದರೆ ನಮಗೆ ಎಷ್ಟು ಸಂತೋಷ ಆಗುತ್ತೆ ಅಂತಂದರೆ, ಇಷ್ಟೊಂದು ಪರಿಶುದ್ಧವಾಗಿರ್ತಕ್ಕಂಥ ನೀರು ಯಾವಾಗಲೂ ಇಲ್ಲಿ ಇರುತ್ತಲ್ಲ, ಮಳೆಗಾಲದಲ್ಲೇ ತುಂಬಿರಲ್ಲ, ಮಳೆಗಾಲದಲ್ಲಿ ಹೆಚ್ಚು ನೀರಿನಿಂದ ತುಂಬಿರಲ್ಲ ಅದು. ಮಳೆಗಾಲ ಸಾಮಾನ್ಯವಾಗಿ ಮಳೆಗಾಲ ಅಂತಂದರೆ ಯಾವಾಗಲೂ ತುಂಬಿ ಹರಿತಕ್ಕಂಥದ್ದನ್ನು ನಾವು ನೋಡ್ತೀವಿ, ಬೇಸಿಗೆಯಲ್ಲಿ ಬತ್ತಿರ್ತಕ್ಕಂಥದ್ದನ್ನು ನೋಡ್ತೀವಿ. ಆದರೆ ಈ ದೇವಗಂಗೆ ಕೊಳದಲ್ಲಿ ಯಾವಾಗಲೂ 365 ದಿನ ಸಹ ಒಂದೇ ರೀತಿಯ ನೀರನ್ನು ನಾವಲ್ಲಿ ಕಾಣ್ಬೋದು. ಹೀಗಾಗಿ ಇದನ್ನು ದೇವಗಂಗೆ ಅಂತ ಕರೀತಾರೆ. ದೇವರೇ ನಿರ್ಮಾಣ ಮಾಡಿರ್ತಕ್ಕಂಥ ಒಂದು ಕೊಳ ಅಂತಕ್ಕಂಥ ಭಾವನೆಯಿಂದ ಅದನ್ನು ದೇವಗಂಗೆ ಕೊಳ ಅಂತಲೇ ಕರೀತಾರೆ. ಇಲ್ಲಿ ಇದು ಒಂದೇ ಕೊಳ ಅಲ್ಲ, ಇದ್ರ ಜೊತೆಗೆ ಇನ್ನೂ ಸಹ ಒಂದು 7 ಕೊಳಗಳಿದ್ದಾವೆ. ಸಣ್ಣ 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 ಕೊಳಗಳು, ಆರು ಕೊಳಗಳಿದ್ದಾವೆ. ಅದು ಇದು ಸೇರಿ 7 ಕೊಳ ಇದು. ಅದಕ್ಕೋಸ್ಕರವಾಗಿ ಇದನ್ನು ಕೊಳಗಳ ಸಂಕೀರ್ಣ ಅಂತಲೂ ಕರೀತಾರೆ. ಇಲ್ಲಿ ಹೆಚ್ಚಾಗಿರ್ತಕ್ಕಂಥ ನೀರು ಹರಿದು ಆ 7 ಕೊಳಗಳ ಮೂಲಕ ಹರಿದು ಅದು ಮುಂದೆ ಸಾಗುತ್ತೆ. ಅದನ್ನು ಅಲ್ಲಿರ್ತಕ್ಕಂಥ ತೋಟದವರು ಮತ್ತು ವ್ಯವಸಾಯಕ್ಕೆ ಉಪಯೋಗಿಸ್ತಕ್ಕಂಥವ್ರನ್ನ ನಾವು ಕಾಣ್ಬೋದು. ಹೀಗಾಗಿ ಕಲ್ಲಿನಿಂದಲೇ ನಿರ್ಮಾಣ ಆಗಿ ಕಲ್ಲಿನ ತಳಪಾಯ ಹೊಂದಿರತಕ್ಕಂಥ ಈಜುಕೊಳ ಇಂದಿಗೂ ಈಜು ಪ್ರಿಯರ ಸುಂದರ ತಾಣವಾಗಿದೆ. ಭಾಳಷ್ಟು ಜನ ಬಂದು ಇಲ್ಲಿ ಈಜಾಡ್ತಕ್ಕಂಥದ್ದನ್ನು ನಾವು ನೋಡ್ತೀವಿ. ಹಿಂದೆ ರಾಜ ಮಹಾರಾಜರು ಅಲ್ಲಿ ಬರ್ತಾಯಿದ್ರು, ಮಹಾರಾಣಿಯವರು ಬರ್ತಾಯಿದ್ರು. ಈಗ ಸಾಮಾನ್ಯ ಜನರು ಸಹ ಅಲ್ಲಿ ಹೋಗಿ ಆ ಬೇಸಿಗೆಯಲ್ಲಿ ತಂಪನ್ನು ನೀಡ್ತಕ್ಕಂತಹ ಈ ಕೊಳದಲ್ಲಿ ಸ್ನಾನ ಮಾಡ್ತಕ್ಕಂಥದ್ದು ಭಾಳ ಮನಸ್ಸಿಗೆ ಬಹಳ ಉಲ್ಲಾಸವನ್ನು ಉಂಟು ಮಾಡ್ತಕ್ಕಂಥದ್ದು. ಆಮೇಲೆ ಈ ಕೊಳದ ಹಿಂದೆ, ಈ ಕೊಳ ನಿರ್ಮಾಣದ ಹಿಂದೆ ಅಲ್ಲಿನ ವಾಸ್ತುಶಿಲ್ಪಿಗಳ ಪ್ರತಿಭೆ ಮತ್ತು ಕೈಚಳಕ ನಮಗೆ ಅದನ್ನು ನಾವು ಕಾಣಬೇಕು ನಾವು. ಯಾಕೆಂದರೆ ಚಕ್ಚೌಕವಾಗಿರ್ತಕ್ಕಂತಹ ಈ ಕೊಳ ಇಳಿಯೋದಕ್ಕೆ ಸುಂದರವಾಗಿರ್ತಕ್ಕಂಥ ಮೆಟ್ಟಿಲುಗಳಿದ್ದಾವೆ. ಆಮೇಲೆ ಅಲ್ಲಿ ಆಗಲೇ ಹೇಳಿದಾಗೆ ಆ ಮಧ್ಯಭಾಗಕ್ಕೆ ಹೋಗೋದಕ್ಕೆ ಹಾಸುಕಲ್ಲು ಸಹ ಹಾಕಿದ್ದಾರೆ. ಆಮೇಲೆ ಇಲ್ಲಿರ್ತಕ್ಕಂಥ 7 ಪುಟ್ಟ ಕೊಳಗಳಿಗೆ ಹರಿದು ಹೋಗ್ತಕ್ಕಂತಹ ವ್ಯವಸ್ಥೆಯನ್ನು ಸಹ ಮಾಡಿದ್ದಾರೆ.
ಆಮೇಲೆ ಸ್ನಾನ ಮಾಡಿದ ಮೇಲೆ ಅಲ್ಲಿ ಬಟ್ಟೆಯನ್ನು ಬದಲಾಯಿಸ್ಕೊಂಡು ಅಲ್ಲಿರ್ತಕ್ಕಂತಹ ಒಂದು ದೇವಸ್ಥಾನವನ್ನು ಸಹ, ಒಂದು ಶಿವ ದೇವಾಲಯವನ್ನು ನಿರ್ಮಾಣ ಮಾಡಿದ್ದಾರೆ. ಅಲ್ಲಿ ಹಿಂದೆ ರಾಜ ಮಹಾರಾಜರುಗಳು, ಮಹಾರಾಣಿಯವರು ಅಲ್ಲಿ ಸ್ನಾನ ಆದಮೇಲೆ ಆ ದೇವರ ದರ್ಶನವನ್ನು ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ಮತ್ತೆ ತಮ್ಮ ಅರಮನೆಗೆ ಮರಳ್ತಾ ಇದ್ದರು ಅಂತ ಹೇಳ್ತಾರೆ. ಈಗಲೂ ಸಹ ಅಲ್ಲಿ ಆ ದೇವಾಲಯ ಅತ್ಯಂತ ಸುಂದರವಾಗಿರ್ತಕ್ಕಂಥ ದೇವಾಲಯ, ಬಹಳ ಸುಸ್ಥಿತಿಯಲ್ಲಿರ್ತಕ್ಕಂತಹ ಒಂದು ದೇವಾಲಯವನ್ನು ನಾವು, ಶಿವ ದೇವಾಲಯವನ್ನು ನಾವು ನೋಡ್ಬೋದು. ಇದು ಅರ್ಧ ದಿವಸ ನಮ್ಮ ಶಿವಮೊಗ್ಗದ ಜನ ಮತ್ತು ಬೇರೆ ಬೇರೆ ಕಡೆಯಿಂದ ಬಂದಿರತಕ್ಕಂಥ ಜನ ಹೋಗಿ ಒಂದು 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 ದಿನದ ಪ್ರವಾಸಕ್ಕೆ ಅತ್ಯಂತ ಸೊಗಸಾಗಿರ್ತಕ್ಕಂಥ ಒಂದು ಸ್ಥಳ ಅದು. ಆದರೆ ಏನಪ್ಪ ಅಂತಂದರೆ ಅಲ್ಲಿ ಹೋಗಬೇಕಾದ್ರೆ ಸಾಕಷ್ಟು ಆಹಾರ ಮತ್ತು ನೀರು ಇವನ್ನೆಲ್ಲ ನಾವು ವ್ಯವಸ್ಥೆ ಮಾಡ್ಕೊಂಡು ಹೋದರೆ ಅಲ್ಲಿ ಅತ್ಯಂತ ಚೆನ್ನಾಗಿ ಭಾಳ ಸಂತೋಷವಾಗಿ ಅಲ್ಲಿ ಕಾಲವನ್ನು ಕಳಿಬೋದಾಗತ್ತೆ. ಹೀಗಾಗಿ ಈ ದೇವಗಂಗೆ ಅತ್ಯಂತ ಭಾಳ ಮನಸ್ಸಿಗೆ ಸಂತೋಷವನ್ನು ಉಂಟು ಮಾಡ್ತಕ್ಕಂತಹ, ಐತಿಹಾಸಿಕವಾಗಿ ಬಹಳ ಪ್ರಸಿದ್ಧವಾಗಿರ್ತಕ್ಕಂತಹ ಒಂದು ಸ್ಥಳ ಇದು. ಈ ನಗರದ ಕೋಟೆ ಹತ್ರ ಇನ್ನೊಂದು ಬತೇರಿ ಇದೆ. ಅದಕ್ಕೆ ಬರೇಕಲ್ ಬತೇರಿ ಅಂತ ಕರೀತಾರೆ. ಅಂದರೆ ಬರೀ ಕಲ್ಲಿನಿಂದ ಕೂಡಿರ್ತಕ್ಕಂಥದ್ದು, ಅದರಿಂದ ಬರೇಕಲ್ ಬತೇರಿ ಅಂತ ಕರೀತಾರೆ. ಬರೇಕಲ್ ಬತೇರಿಗೆ ಹೋಗ್ಬೇಕಾದ್ರೆ ರಸ್ತೆ ಇಲ್ಲ, ಅಲ್ಲಿ 8 ಕಿಲೋಮೀಟರ್ಗಳು ನಡೆದೇ ಹೋಗಬೇಕು. ಆದ್ದರಿಂದ ಯಾರು ಸಾಮಾನ್ಯರಾಗಿರ್ತಕ್ಕಂಥವರು ಅಲ್ಲಿ ಹೋಗಲ್ಲ. ಯಾರಾದರೂ ಭಾಳ ಅದು ನೋಡಲೇಬೇಕು ಅಂತಕ್ಕಂಥ ಆಸೆ ಇದ್ದಂಥವರು, ಆಮೇಲೆ ಯಾರು ನಡೆಯೋದಕ್ಕೆ ಸಾಧ್ಯ ಶಕ್ತಿ ಇರ್ತಕ್ಕಂಥವರು, ಅವ್ರು ಮಾತ್ರ ಅದನ್ನು ಬರೇಕಲ್ ಬತೇರಿಗೆ ಹೋಗಿ ನೋಡ್ಕೊಂಡು ಬರ್ಬೋದು. ಇದರ ವೈಶಿಷ್ಟ್ಯತೆ ಏನಪ್ಪ ಅಂತಂದರೆ ಅಲ್ಲಿ ದೊಡ್ಡ ದೊಡ್ಡ ಕಲ್ಲಿನ ಗುಂಡುಗಳನ್ನು ನಾವು ಇವತ್ತಿಗೂ ಕಾಣ್ಬೋದು. ಅದನ್ನು ಯಾಕೆ ಇಟ್ಟಿದ್ದಾರೆ ಅಂತಂದರೆ ಹಿಂದಿನ ಕಾಲದಲ್ಲಿ ಯಾರಾದರೂ ವೈರಿಗಳು ಈ ಬಿದನೂರು ಕೋಟೆಯ ಮೇಲೆ ದಾಳಿಯನ್ನು ಮಾಡಿದರೆ ಅಲ್ಲಿಂದ ಆ ಕಲ್ಲಿನ ಗುಂಡುಗಳನ್ನು ಎಸೆದು ಅವರನ್ನು ಹಿಮ್ಮೆಟ್ಟಿಸ್ತಾ ಇದ್ದರು ಅಂತ ಹೇಳ್ತಾರೆ ಅಲ್ಲಿ. ಹೀಗಾಗಿ ಅದು ಬರೇಕಲ್ ಬತೇರಿ ಅಂತ ಕರೀತಾರೆ. ಈಗ ಅದು ಹಾಳು ಬಿದ್ದಿದೆ. ಅದು ಹಾಳು ಬಿದ್ದು ಯಾರೂ ಸಹ ಅಲ್ಲಿಗೆ ಹೋಗೋದಕ್ಕೆ ಸಾಧ್ಯ ಇಲ್ಲದೇ ಇರತಕ್ಕಂಥ ಪರಿಸ್ಥಿತಿ ಇದೆ. ಅರಣ್ಯ ಇಲಾಖೆಯ ಒಂದು ಸುಪರ್ದಿನಲ್ಲಿ ಈ ಒಂದು ಬರೇಕಲ್ ಬತೇರಿ ಇದೆ. ಚಾರಣಿಗರಿಗೆ ಮಾತ್ರ ಇದು ಒಂದು ಸ್ವರ್ಗ ಸಮಾನ. ಇದು ಹತ್ತಿ ಮೇಲೆ ಮೇಲೆ ಹೋದಾಗೆ ಅಲ್ಲಿ ಬೀಸ್ತಕ್ಕಂಥ ಒಂದು ತಂಗಾಳಿ ಇರ್ಬೋದು, ಸುತ್ತಮುತ್ತ ಇರ್ತಕ್ಕಂತಹ ಸಸ್ಯ ಸಂಪತ್ತಿರ್ಬೋದು, ಆಮೇಲೆ ದಟ್ಟಾರಣ್ಯ, ಕಣಿವೆಗಳು, ಝರಿಗಳು, ಸುಳುಗುಡ್ಡ, ಆಮೇಲೆ ಕರಿಮಣಿ ಶಸ್ತ್ರಾಗಾರ ಅಂತಂದು ಹಿಂದಿನ ಕಾಲದಲ್ಲಿ ರಾಜರುಗಳು ಅಲ್ಲಿ ತಮ್ಮ ಶಸ್ತ್ರಾಗಾರಗಳನ್ನು ಅಲ್ಲಿ ಸಂಗ್ರಹಿಸೋದಕ್ಕೆ ಇಟ್ಟಿರ್ತಕ್ಕಂತಹ ಒಂದು ಸ್ಥಳ ಅದು ಕರಿಮಣಿ ಶಸ್ತ್ರಾಗಾರ ಅಂತ. ಇವೆಲ್ಲವನ್ನು ಸಹ ನಾವು ನೋಡ್ಬೋದು. ಈ ಎಲ್ಲ ಸ್ಥಳಗಳು ಸಹ ನಮ್ಮ ಶಿವಮೊಗ್ಗ ಜಿಲ್ಲೆಯ ಹಿಂದಿನ ಇತಿಹಾಸವನ್ನು ಸಾರಿ ಹೇಳ್ತಕ್ಕಂತಹ ಒಂದು ಪ್ರದೇಶ. ಹಾಗಾಗಿ ನಗರ ಆಗಲಿ, ಅಲ್ಲಿ ನಗರದಿಂದ ಹತ್ತಿರ ಇರ್ತಕ್ಕಂಥ ದೇವಗಂಗೆ ಆಗಲಿ, ಈ ಬರೇಕಲ್ ಬತೇರಿ ಆಗಲಿ ಮತ್ತು ಪಂಚಮುಖಿ ಆಂಜನೇಯ ಆಗಲಿ, ಇವೆಲ್ಲವೂ ಸಹ ನಮ್ಮ ನಾಡಿನ ಸಂಪತ್ತು. ಆ ಸಂಪತ್ತನ್ನು ನಾವು ಕಣ್ತುಂಬಿಕೊಳ್ಬೇಕಾದ್ರೆ ಒಮ್ಮೆ ಅದಕ್ಕೆ ನಾವು ಭೇಟಿ ಕೊಡಲೇಬೇಕು.
ಹೌದು ಕೇಳಿದ್ರೆ, ನಾವು ಯಾವುದೇ ಒಂದು ಪ್ರವಾಸಿ ಸ್ಥಳವನ್ನು ನೋಡೋದಕ್ಕೆ ಹೋಗುವಂಥ ಸಂದರ್ಭದಲ್ಲಿ ಕೇವಲ ಆ ಒಂದು ಸ್ಥಳವನ್ನಷ್ಟೇ ನೋಡಿ ಬರದೇನೆ ಆ ಒಂದು ಸ್ಥಳದ ಸುತ್ತಮುತ್ತಲೂ ಇರತಕ್ಕಂತಹ ಹತ್ತು ಹಲವು ಪ್ರದೇಶಗಳ ಬಗ್ಗೆ ಮಾಹಿತಿಯನ್ನು ಪಡ್ಕೊಂಡು ನಾವು ಆ ಪ್ರವಾಸಿ ಸ್ಥಳಕ್ಕೆ ಭೇಟಿ ಮಾಡಿದಾಗ ನಾವು ಸಮಯವನ್ನು ಹೊಂದಾಣಿಕೆ ಮಾಡಿಕೊಂಡು ಸುತ್ತಮುತ್ತಲೂ ಇರತಕ್ಕಂತಹ ಪ್ರದೇಶಗಳನ್ನು ವೀಕ್ಷಿಸಿ ಬಂದಾಗ ನಮಗೆ ಹೆಚ್ಚಿನ ಅನುಕೂಲತೆ ಆಗುತ್ತೆ. ಈ ಒಂದು ಮಾಹಿತಿಯನ್ನು ನಮ್ಮ ಈ ಕಾರ್ಯಕ್ರಮ ಸರಣಿಯಲ್ಲಿ ಕೊಡೋ ಪ್ರಯತ್ನವನ್ನು ನಾವು ಮಾಡ್ತಾನೆ ಬಂದಿದ್ದೀವಿ. ಈ ಕಾರ್ಯಕ್ರಮ ಸರಣಿಯಲ್ಲಿ ತಾವು ಯಾವ ರೀತಿಯಲ್ಲಿ ಉಪಯೋಗವನ್ನು ಪಡ್ಕೊಂಡ್ರಿ ಅಂತ ನಮ್ಮ ಆಕಾಶವಾಣಿಯ ಮೇಲ್ ಐಡಿಗೆ ತಿಳಿಸಿದರೆ ಬಹಳ ಅನುಕೂಲ. airbdvt@gmail.com ಇಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಹರಿದು ಬರಲಿ. ಮತ್ತೆ ಪುನಃ ಮುಂದಿನ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ನಮಸ್ಕಾರ.
ಬಾಗಿಲೊಳು ಕೈ ಮುಗಿದು ಒಳಗೆ ಬಾಯಾತ್ರಿಕನೇ, ಬಾಗಿಲೊಳು ಕೈ.
ಇದುವರೆಗೆ ಶಿವಮೊಗ್ಗ ಜಿಲ್ಲೆ ಪ್ರವಾಸಿ ತಾಣ ವಿಶೇಷ ಕಾರ್ಯಕ್ರಮ ಸರಣಿಯಲ್ಲಿ ಕೇಳಿದಿರಿ. ಪ್ರಸ್ತುತಿ M.N.ಸುಂದರ್ ರಾಜ್, ನಿರ್ವಹಣೆ ಎಸ್.ಆರ್. ಭಟ್.
ಧನ್ಯತೆಯ ಕುಸುಮಗಳನರ್ಪಿಸಿಲ್ಲಿ, ಧನ್ಯತೆಯ ಕುಸುಮಗಳನರ್ಪಿಸಿಲ್ಲಿ.